ನಮಸ್ತೆ. ಶ್ರೀ ಪರಂಜ್ಯೋತಿಯವರ ಪವಾಡ. ನಾನು ದೆಹಲಿಯ ಸುನೀತಾ ಜಿಂದಾಲ್. ನಾನು ಆಗಾಗ್ಗೆ ಶ್ರೀ ಅಮ್ಮ ಭಗವಾನರ ಬಗ್ಗೆ ಕೇಳುತ್ತಿದ್ದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಿಷ್ಠಾವಂತ ಭಕ್ತೆಯಾದ ನನ್ನ ಸೋದರ ಸಂಬಂಧಿ ಸಹೋದರಿ ನನಗೆ ಅಮ್ಮ ಭಗವಾನರನ್ನು ಪರಿಚಯಿಸಿದಳು. ಇದರ ನಂತರ ಹಲವಾರು ಪವಾಡಗಳಿಗೆ ನಾನು ಸಾಕ್ಷಿಯಾಗಲು ಪ್ರಾರಂಭಿಸಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೊದಲ ಹೋಮದಲ್ಲಿ ಭಾಗವಹಿಸಿದ ನಂತರ ಸಂಭವಿಸಿದ ನನ್ನ ಆರಂಭಿಕ ಅನುಭವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ನಾನು ಬ್ಯಾಂಕ್ನಿಂದ ಮೂವತ್ತಾರು ಲಕ್ಷ ರೂಪಾಯಿಗಳ ಸಾಲವನ್ನು ಪಡೆದಿದ್ದೆ. ಆದರೆ ಅನಿರೀಕ್ಷಿತ ಕಾರಣಗಳಿಂದ ಅಸಲು ಮೊತ್ತವನ್ನು ಮರುಪಾವತಿಸಲು ಸಾಧ್ಯವಾಗಿರಲಿಲ್ಲ. ಬ್ಯಾಂಕ್ ಬಡ್ಡಿಯನ್ನು ವಿಧಿಸಲು ಪ್ರಾರಂಭಿಸಿತು. ಒಟ್ಟು ಮೊತ್ತವು ಎಂಬತ್ತೆಂಟು ಲಕ್ಷಗಳಿಗೆ ಏರಿತು. ಇದು ಗಮನಾರ್ಹ ತೊಂದರೆಯನ್ನು ಉಂಟುಮಾಡಿತು. ಅದೇ ಸಮಯದಲ್ಲಿ ಬ್ಯಾಂಕ್ ನಮ್ಮ ಮನೆಯನ್ನು ಖಾಲಿ ಮಾಡುವಂತೆ ಒತ್ತಾಯಿಸಿತು. ಹೋಮದ ಸಮಯದಲ್ಲಿ ಈ ಸಮಸ್ಯೆಯನ್ನು ಪರಿಹರಿಸಲು ನಾನು ನನ್ನ ಪ್ರೀತಿಯ ಭಗವಾನರನ್ನು ಪ್ರಾರ್ಥಿಸಿದೆ. ಪವಾಡ ಸದೃಶವಾಗಿ ನನ್ನ ಪ್ರಾರ್ಥನೆಗೆ ಉತ್ತರವೆಂಬಂತೆ ಬ್ಯಾಂಕ್ ಅಧಿಕಾರಿಗಳು ಮೂವತ್ತೆರಡು ಲಕ್ಷ ರೂಪಾಯಿಗಳಷ್ಟು ಬಡ್ಡಿ ಮೊತ್ತವನ್ನು ಮನ್ನಾ ಮಾಡಿದರು. ಸಾಲ ಪಡೆದಿದ್ದ ಮನೆಯನ್ನು ಮಾರಾಟ ಮಾಡಿ ಉಳಿದ ಸಾಲವನ್ನು ತೀರಿಸುವಲ್ಲಿ ನಾವು ಯಶಸ್ವಿಯಾದೆವು. ಶ್ರೀ ಪರಂಜ್ಯೋತಿಯವರ ಕೃಪೆಯಿಂದ ನಾವು ಋಣಮುಕ್ತರಾದುದಲ್ಲದೆ ಇನ್ನೊಂದು ಟೂ ಬಿ ಎಚ್ ಕೆ ಫ್ಲ್ಯಾಟನ್ನು ಖರೀದಿಸಿದೆವು. ಅದು ನನ್ನ ದೈವಿ ಭಗವಂತನ ಬೆಂಬಲವಿಲ್ಲದೆ ಅಸಾಧ್ಯವಾಗಿತ್ತು. ನನ್ನ ಪರಮ ಪೂಜನೀಯ ಶ್ರೀ ಪರಂಜ್ಯೋತಿ, ನಿಮಗೆ ಅನಂತಕೋಟಿ ಧನ್ಯವಾದಗಳು. ನಮ್ಮ ಆಸೆಗಳನ್ನು ಪೂರೈಸಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮನ್ನು ಪ್ರೀತಿಸುತ್ತೇನೆ. ಎಂದೆಂದಿಗೂ ನಿಮ್ಮ ಪಾದಕಮಲಗಳಲ್ಲಿರಲು ಬಯಸುತ್ತೇನೆ.